ಕಲಾ ಪ್ರೇಮ ಬಂಧು ಬಾಂಧವರಲ್ಲಿ ಸವಿನಯದ ಪ್ರಾರ್ಥನೆ.
ಆಹಾ,
ಅದಕ್ಕೇನಪ್ಪಾ ಅಂತ ಕೇಳಿದ್ರೆ, ಸರಿಜೋಡಿ ಕಲಾವಿದರು ಬಹಳ ಚಂದ ಹಾಡಾಡಿ ಹೇಳಿದ್ರು.
ಏನಾತ? ಏನೇನ ಮಾಡಿ ಎಲ್ಲಿ ತಂದ
ಅವರು ಗಣಪತಿ ಎಲ್ಲಕ್ಕೂ ಪೂಜೆ ಆಗ್ತಾನತ್ತ, ಅಗ್ರ ಪೂಜೆ ಅಂತ ಹೇಳ್ತಾರ ಅವ್ರ.
ಹಿಡ್ಸ್ಯಾರ್ಲ ರಟ್ ರಾಡಿ.
ಈಗ ಒಟ್ಟ ತಮ ನಿನಗೆ ಹೇಳುದಂದ್ರ ನೀವೆಲ್ಲ ಹೇಳುದೆಲ್ಲ ಬರೇ ಬಂಡಲ.
ಏನ ಬರೇ ಗೊಳ.
ಈ ಪ್ರತಿಯೊಬ್ಬರು ಮಾನವರು, ನಮ್ಮ ನಿಮ್ಮಂತವ್ರು ಎಲ್ಲರೂ ಪ್ರತಿಯೊಬ್ಬರು ಮಾನವರು ಈ ಭೂಮಿ ತಲೆ ಮೇಲೆ ಪೂಜೆ ಆಗಬೇಕಾದ್ರೆ ನಿನ್ನ ಮಗ ಅಲ್ಲ. ಹೆಸರು ಹೇಳುದು ಬೇರೆ, ಕುರ್ಚಿ ಮೇಲೆ ಕುತ್ತವ ಬೇರೆ.
ಹೌದು, ಬಪ್ಪರ್ ಗಬ್ರು ಹೇಳ್ಬೇಕ್ ಮಾತ್ ಮಾತಾಡ್ರಿ, ಹೆಂಗ್ ಮಾತಾಡ್ರಿ? ಓ ಏ ಗಣಸೂರ್ಯ.
ಅಪ್ಪ ಹುಟ್ಟಿ ಅಪ್ಪನ ಹೆಸರು ಹೇಳ್ರಿ, ಕಾಕನ ಹೆಸರು ಹೇಳ್ಬೇಡ್ರಿ.
ಹಂಗ್ಯಾಕೆ ಹೇಳ್ತಾರ ಇವ್ರು?
ಅದಕ್ಕೆ ಜ್ಞಾನಿಗಳು ಹೇಳ್ಯಾರ, तौन मैं बड़े कर को बोलता है उसका सिर पर हाथ रखने वाला और दूसरा आदमी रहता है.
ಏನಂತ? ಆಹಾ, ಹೆಂಗಂದ್ರೆ ಇವ್ರಿಗೆಲ್ಲ ಗೊತ್ತಾಗೋದು ಬದ್ಲಿಕಾಯಿ ತುಂಬ.
ಯಾವನ ಹೆಚ್ಚ ತಿಳಿ ಸೊಕ್ಕಿನಿಂದ ಮೆರಿತಾನಲ್ಲ ಅಂತವನ ತಲೆ ಮೇಲೆ ಕೈ ಇಡುವಂತವ್ರ ದೇವರು ಮತ್ತೊಬ್ಬನ ಹುಡಿಸಿರ್ತಾನದ. ನಿಮಗೂ ನೆನಪಿರಬೇಕು, ನನಗೂ ಇರಬೇಕು, ಹೌದಿಲ್ಲ?
ಹೌದು.
ಅವ್ರು ಏನಪ್ಪಾ ಅಂತ ಕೇಳಿದ್ರೆ, ಒಂದು ಘರ್ಷಣೆ ಕೇಳಿದ್ರ ಅವ್ರ.
ಏನ ಏನ್ ಕೇಳ್ಯಾರ?
ಇವತ್ತು ಕ್ಷೀರ ಸಮುದ್ರ ಸಮುದ್ರ ಮಥನ ಮಾಡುವಾಗ, ಹೌದಿಲ್ಲ, ಅವಾಗ ಏನಪ್ಪಾ ಅಂತ ಕೇಳಿದ್ರೆ, ಹೌದಿಲ್ಲ, ಅಲ್ಲಿ ಒಬ್ಬಾಕಿ ಹೆಣ್ಮಗಳು ಏನಪ್ಪಾ ಅಂತ ಕೇಳಿದ್ರೆ ಲಕ್ಷ್ಮಿ ಒಳಗ ಆಕೆಕ್ಕಿಂತ ಮೊದಲು ಏನಪ್ಪಾ ಅಂತ ಕೇಳಿದ್ರೆ ಒಬ್ಬಾಕಿ ಹೆಣ್ಮಗಳು ಹುಟ್ಟಿ ಬಂದಳ ಅಂತ ಹೇಳ್ಯಾರ, ಹೌದಿಲ್ಲ?
ಹೌದು. ಹಾ, ಏನೋ ಕಕ್ಕ? ಹಾ ಹಾ, ಹೇಳ್ಯಾರಲ್ಲ. ಹಾ,
ಅದು ಯಾವ್ದಪ್ಪ ಅಂತ ಕೇಳಿದ್ರೆ, ಹೌದಿಲ್ಲ, ವಿಜಯಲಕ್ಷ್ಮಿ ಅಂತಕ್ಕಂಥದ್ದು ನಮಗ್ ಗೊತ್ತಿರುವಂತದ್ದು.
ಯಾವ್ದಾ? ಹೌದ್ ಹೌದು ಹಾ ಹೌದು.
ಈಗ ನಾ ಹೇಳೀನಿ, ಇದನ್ನು ಬಿಟ್ಟು ಅವ್ರ ಕಡೆ ಬೇರೆ ಯಾವ್ದಾರು ಇತ್ತಂದ್ರ ಅವ್ರು ಹೇಳ್ಬಹುದು, ಹೌದಿಲ್ರಿ?
ಹೌದು, ಜಯಲಕ್ಷ್ಮಿ. ಹೌದು.
ಸರಿ, ಅವ್ರು ಹೇಳ್ಯಾರ. ಪ್ರಶ್ನೆ ಶಾರ್ಟ್ ಕಟ್ ಐತಿ ಕರೆ, ಓದಿದ್ರ ಬಾ ದ್ವಾರದಂದಾರ ಅವ್ರು.
ಹಾ ಹಾ,
2 ಪೇಜ್ ಐತಿ, ಇಲ್ಲಿ ಹಾಳಿ ಹಾಕೇನಿ, ನಿಮ್ ಕಡೆ ಕೊಡ್ತೇನಿ, ನೀವ ನೋಡ್ರಿ.
ಏ ನಾನ ಊದ್ ಹೇಳು.
ನೀನ
ಹ್ಞೂ, ಮತ್ ಮ್ಯಾಟ್ರಿಕ್ ಮುಗಿದು ಮೋಟ್ರಕ್ ನೀರ್ ಹಾಕಾಕತ್ತನಿ ಈಗ ನಾ.
ಮ್ಯಾಟ್ರಿಕ್ ಮುಗಿಸಿ
ಮೋಟ್ರಕ್ ನೀರ್ ಹಾಕಾಕತ್ತನಿ.
ಹಾ ಚಲೋ ಮಾಡ್ಯಾಳಪ್ಪ, ಹೌದಿಲ್ಲ?
ಪುರಾಣ
ಇದು ನಾವು ಹೇಳಿರುವಂತದ್ರಿ ಪದ್ಮ ಪುರಾಣ ಸೃಷ್ಟಿಖಂಡ ಭಾಗ ಒಂದ್ರಿ.
ಭಾಗ.
ನಿಮ್ ಕಡೆ ಸರ್ ಬ್ಯಾರೆ ಇರ್ಲಿ, ಏನ್ ತಪ್ಪಿಲ್ಲ, ಹೆಸರು ಬ್ಯಾರೆ ಬಂದಿತ್ತಂದ್ರೆ ನಮಗ್ ತಪ್ಪು. ಎರಡು ತರ ಅದಾವ್ರಿ. ಇದು ಹಿಂದಿನ ಪೇಜ್ ಇದ್ದಾಗ ವಿಜಯಲಕ್ಷ್ಮಿ ಅಂತ. ಅದಕ್ಕ ಶಿವ ಇಲ್ಲಿ ಕೇಳಿಲಿ, ಈಗ ಅವರು ತಾಯಿಲ್ಲದ ತಂದೆಯಾಗಿ ಅವರಪ್ಪ ಸೃಷ್ಟಿ ಮಾಡ್ಯಾನ.
ಏನಾದ್ರಿಪ್ಪ? ಹಾ ಹೌದು. ಹಾ,
ಈಗ ನಾ ಒಂದು ಮಾತು ಕೇಳ್ತೀನಿ, ಅವು ಪರಮಾತ್ಮ, ನಾನು ಪಾರ್ವತಿ.
ಏನಂತ? ಹೌದು.
ಈಗ ಒಟ್ಟ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಪರಮಾತ್ಮ ಅಂತ ಹೇಳಿ ಎಲ್ರು ಹೇಳ್ತಾರ, ಪುರಾಣಿಕರು ಹೇಳ್ತಾರೋ, ಮಾಮುನಿಗಳು ಹೇಳಿ ಹೋಗ್ಯಾರ, ಹೌದಿಲ್ಲ?
ಹೆಂಗ? ಹಾ ಆಹಾ, ಹೇಳ್ರಲ್ಲ. ಹಾ,
ಅಂತವಾದ್ರೂ ಕೂಡ ಏನಪ್ಪಾ ಅಂತ ಕೇಳಿದ್ರ, ಇವತ್ತು ನೋಡು, ಸಣ್ಣಾಗಿದ್ದಾಗ ಹಣ್ಣಂದಿ, ಯೌವನದಾಗ ಬಂದ ಹೆಣ್ಣಂದಿ ಮುಪ್ಪಿನ ಕಾಲಕ್ಕ ಮಣ್ಣತ್ತ ಬಗ್ಸಿದಿ.
ಹೆಂಗ? ಹಾ, ಏನ? ಹಾ,
ಹೌದಿಲ್ಲ?
ಹೌದ್.
ಇವತ್ತು ಸತ್ತ ಭೂಮಿ ತಲೆ ಮೇಲೆ ಏನಪ್ಪಾ ಅಂತ ಕೇಳಿದ್ರ ಹೇಳಿದ್ರ ಅವರು ಸ್ವಯಂಭು ಮನು ಶತರೂಪಿ ಮುಂದೆ ಏನಪ್ಪಾ ಅಂತ ಕೇಳಿದ್ರೆ ಗಂಡ ಹುಡ್ಸಿದವ್ರು ನಾವತ್ತ ಅವ್ರು ಹೇಳಿದ್ರು.
ಏನ ಏನಂತ ಹೇಳ್ಯಾರಲ್ಲ?
ಇವತ್ತು ಒಂದು ಹೆಣ್ಣಿನ ವ್ಯಾಮೋಹ ನಿನಗ ಆಗಬೇಕಾದ್ರ, ಹೌದಿಲ್ಲ?
ಹೌದ್. ಹೆಂಗೋ ಯಪ್ಪ, ಮತ್ ಯಾರ್ದ?
ತಪ್ಪು ಹೆಣ್ಮಗಳದಲ್ಲ, ತಾರಕಾಸುರ ಅನ್ನುವಂತ ದೈತ್ಯನ ಮರ್ದನ ಆಗೋದಿತ್ತು.
ಹಾ,
ನಾ ನಿಮಗೆ ಹೆಂಗ ಸ್ಟೇ ಕೊಡ್ತನಲ್ಲ, ನೀವು ಒಟ್ಟ ಹಾಡುವಂತ ಕಲಾವಿದ್ರು ನನಗ ನೀವು ಹೇಳಬೇಕು.
ಹೇಳ್ಬೇಕು ಮತ್ತೆ ಎದಕ್ ಬಂದ್?
ನೀವು ಗಂಡ ಮಕ್ಕಳು ಎಲ್ಲ ಇದ್ರಿಲ್ಲ, ನಿಮ್ಮಿಂದ ಅವನು ಸಂಹಾರ ಮಾಡೋದಕ್ಕೆ ಯಾಕಾಗ್ಲಿಲ್ಲ?
ಹಾ, ಯಾಕಾಗ್ಲಿಲ್ಲ?
ತಾರಕಾಸುರನ ಸಂಹಾರ ಆಗಬೇಕಾದ್ರ ಪರಮಾತ್ಮ ಮದುವೆ ಆಗಬೇಕು.
ಹಾ ಹಾ, ಹೌದು.
ಆಗಬೇಕಾದ್ರ ಹೆಣ್ಣಾಗಬೇಕಲ್ಲ, ಹೌದಿಲ್ಲ?
ಏ ಮತ್ ಹೆಣ್ಣಾದಾಗ ಮತ್ ಹೌದು.
ನಿಮ್ಮಪ್ಪ ಪರಮಾತ್ಮ ತಪಸ್ಸು ಮಾಡ್ತಿದ್ದವು, ಒಟ್ಟ ಹೆಣ್ಣಂಬುದು ವಿಚಾರ ಇಲ್ಲಾಗಿತ್ತ.
ಹಾ ಹಾ, ಹೌದು.
ತಪಸ್ಸು ಮಾಡಕ್ ಕೂತಿದ್ದ. ಕಾಮಿದ್ದ ಒಂದು ಸ್ತ್ರೀ ರೂಪ ಧಾರಣ ಮಾಡಿ ಅವನ ತಪಸ್ಸನ್ನು ಭಂಗ ಮಾಡಿದ.
ಮಾಡಿ. ಹೌದು.
ಹೌದಿಲ್ಲ?
ಹಾ,
ಅವಾಗ ಮೂರನೇ ಕಣ್ಣು ತೆಗದ, ಅವ ಕಾಮಿದ್ದ, ಅವನ್ ಸುಟ್ಟು ಭಸ್ಮ ಆದ.
ಹೌದ್.
ಹೌದಿಲ್ಲ?
ಹಾ, ಏನಾತ?
ಆವಾಗ ಸಪ್ತ ಋಷಿಗಳು ಎಲ್ಲಾರು ಕೂಡಿ ಏನು ಮಾಡಿದ್ರು?
ಏನ್ ಮಾಡ್ಯಾರು?
ಹೌದಿಲ್ಲ?
ಹಾ,
ವಿಚಾರ ಮಾಡಿದ್ರು. ಪರಮಾತ್ಮ ಇದ್ದವ ಅವ್ರನ್ನ ಕರೆದ, ನೀವು ಹಿಮವಂತನ ಮನೆಗೆ ಹೋಗ್ರಿ, ಅವನ ಮನ್ಯಾಗ ಒಂದು ಕನ್ಯಾರತ್ನ ಐತಿ, ಅವ ನನ್ನ ಮಗಳನ್ನು ಕೊಡುವಂಗ ಮಾಡ್ರಿ, ಅವನ ಮನಸ್ಸನ್ನು ಒಲಿಸ್ರತ್ತೇಳಿ ಪರಮಾತ್ಮ ಇದ್ದವ ಹೇಳಿ ಕಳಿಸ್ಯಾನ.
ಕರ್ದ್ ಏನ್ ಹೇಳ್ಯಾನ? ಹಾ, ಹೌದಾ? ಹಾ, ಹೌದು. ನೋಡಿ ಎಂತ ತಗದ ಮಾಡ್ಯಾರ, ಸುಮಾರು ತಗದ.
ಹೌದಿಲ್ಲ?
ಹೌದು.
ಇವರೆಲ್ಲರೂ ಅವಾಗ ಏನ್ ಮಾಡ್ರು?
ಏನ್ ಮಾಡ್ಯಾರು?
ಅಲ್ಲಿ ಕನ್ಯಾ ನೋಡಕ್ ಹೋದ್ರು.
ಭಾದ್ರಪ್ಪ ಗಡಸೂರು.
ಹೌದಿಲ್ಲ?
ಹೌದು.
ಆವಾಗ ಹೆಂಗ ಗಂಡ ಮಕ್ಕಳು ಹುಡುಗಿ ನೋಡಕ್ ಹೋಗ್ಯಾರಲ್ಲ, ಈಗಾದ್ರೂ ಹುಡುಗಿದ್ದಲ್ಲೇ
ಹಾ, ಹಂಗ. ಹಾ, ಇವ್ರ ಬರ್ಬೇಕು ಹುಡುಗರ.
ಹುಡುಗಿದ್ದಲ್ಲೇ ಹುಡುಗಿ ಹೋಗಂಗಿಲ್ಲ.
ನಾ ಇದ್ದಲ್ಲಿ ನೀವು ಬರ್ಬೇಕ್ರಿ. ನಮ್
ನಿಮ್ಮ ಅಪ್ಪನ ಮನ್ಯಾಗ ಕೋಟಿಗಟ್ಲೆ ಆಸ್ತಿ ಐತಿ, ಬೆಳ್ಳಿ ಐತಿ, ಬಂಗಾರ ಐತಿ, ಏನ್ ದುನಿಯಾ ಐತಿ.
ಹಾ ಐತಿ. ಹೌದು. ಬುಲೆಟ್ ಗಾಡಿ ಐತಿ,
ನನ್ನ ಹತ್ಯಾಕ ನೀ ಬರ್ಬೇಕಾದ್ರೆ ನಿನಗೇನು ಕೊಳೆ ಮಿತ್ತು?
ಇಂಥ ಕುರ್ಸಿಯರ್ ಐತಿ.
ಹಾ,
ಮತ್ತ ಇದ್ದ ನಾ ಇದ್ದಲ್ಲೇ ಬರ್ಬೇಕಲ್ಲ ಮತ್ತ ಇವ್ರ.
ಹೌದಿಲ್ಲ?
ಹೌದ್.
ನಿನಗೆ ಅಂತದ್ ಏನು ಕೊಳೆ ಮಿತ್ತು?
ಇಂಥ ಕುರ್ಸಿಯರ್ ತಗೊಂಡು ಮಾಡವ್ರ ಏನು ಕೊಳೆ ಹಾಕೊಳವ್ರ?
ಈಗ ಅವ್ರು ನಾಮ ಇಟ್ಟಾರ, ಬ್ರಹ್ಮದೇವರತ್ತ ನಾಮ ಇಟ್ಟಾರ.
ಹಾ, ಹೌದು.
ಹೌದಿಲ್ಲ?
ಹಾ
ನಾಮ ಅನ್ನುವಂಥದ್ದು ಬರ್ಬೇಕಾದ್ರ, ಹೌದಿಲ್ಲ, ಶರೀರಕ್ಕೆ ನಾಮ ಐತಿ.
ಹಾ, ಬೇಕಲ್ಲ ಐತಿ.
ಇವತ್ತು ಯಾವುದೇ ಒಂದು ವಸ್ತುವಿಗೆ ನಾವು ಕರಿಬೇಕಾದ್ರೆ, ಕಣ್ಣಿಗೆ ಗೋಚರವಾಗಬೇಕಾದ್ರೆ ಶರೀರ ಇದ್ದಾಗ ಮಾತ್ರ ಆ ವಸ್ತುವಿಗೆ ನಾಮ ಐತಿ.
ಆಹಾ, ಹೌದು. ಬಪ್ಪರ್ ಗಬ್ರು
ನಿಮ್ಮಪ್ಪ ಕಹಾ ಹೈ?
ನಿಮ್ಮಪ್ಪ ನೈ ಬೋಲ್ತಾ ಹೇ.
ಹೌದಿಲ್ಲ? ನಿಮ್ಮಪ್ಪ ಎಲ್ಲಿದಾನು, ಹೆಂಗದಾನು?
ಹೆಂಗದಾನ ಕರ್ರಗದ ಏನಂತ?
ಇವತ್ತು ನಾ ಹೇಳ್ತೀನಿ, ನನ್ನ ತಾಯಿ ಮೇನಕಾದೇವಿ, ತಂದಿ ಪರ್ವತ ರಾಜ, ಊರ್ ಹಿಮಾಲಯ, ನನಗ ಅಕ್ಕಂಗಿರದಾರ.
ಹಾ, ಹೌದ್ ಬಾವ.
ನೀ ಹೆಂಗದಿ, ಹೆಂಗ ಬಂದಿ?
ಹಾ ಹಾ, ಹೌದು ಹೌದು.
ಹೌದಿಲ್ಲ? ಪ್ರಕೃತಿ ಅಂತ ಹೇಳೇನಿ. ಪಂಚಮಹಾಭೂತಗಳಿಂದ ನಿರ್ಮಿತವಾಗಿರ್ತಕ್ಕಂಥ ಈ ಶರೀರ ಮಣ್ಣಿನ ಕಾಯ, ಮಣ್ಣಿನಲ್ಲಿ ಹುಟ್ಟಿರ್ತಕ್ಕಂಥದ್ದು, ಮಣ್ಣಿನೊಳಗ ಲೀಲಾಕೀನಿ.
ಹಾ ಹಾ ಹಾ,
ನಾ ಹೆಂಗ ಬಂದೀನಿ ಹಂಗ ಹೋಗೀನಿ.
ಹೌದು.
ನೀ ಹೆಂಗ ಬಂದಿ, ನೀ ಎಲ್ಲಿ ಹೊಕ್ಕಿ?
ಹಂಗ. ಹೌದು.
ನೀ ಬರುವಾಗ ಹೆಂಗ ಬಂದಿ, ಹೋಗುವಾಗ ಹೆಂಗ ಹೊಕ್ಕಿ?
ಹಾ ಹಾ, ಏನ ಕರ್ರಗಜೋ, ಕೆಂಪಗಜೋ, ಬೆಳ್ಳಗಜೋ, ಮತ್ ಬೇಕಲ್ಲ ಮತ್ತ.
ಹೌದಿಲ್ಲ?
ಹಾ, ಹೇಳ್ತಾರ ಬಾ ಶಾನ್ಯಾರದಾರ.
ಮುಂದಿನ ಸಂದಿಗೆ ಹೇಳ್ತಾರ ಅವ್ರು. ಅವ್ರು ಹೆಂಗ ಹುಟ್ಟ್ಯಾರು, ಎಲ್ಲಿಂದ ಬಂದಾರು, ಮುಂದೆ ಎಲ್ಲಿಗೆ ಹೋಗ್ತಾರು.
ಹಾ, ಹಾ, ಹೌದು, ಮಣ್ಣಾಗ
ಹೌದಿಲ್ಲ? ತಾಯಿಲ್ಲದ ಬ್ರಹ್ಮದೇವರ ಸೃಷ್ಟಿ ಮಾಡ್ಯಾನ ಅಂತ ಅವ್ರು ಹೇಳ್ಯಾರ.
ಹೇಳ್ಯಾರು.
ಇವತ್ತು 10 ಮಂದಿಗೆ ತಾಯಿ ಇದಾಳಂತೇಳಿ ನಾವು ಕೊಟ್ರ ಅವ್ರು ಮಾತಾಡ್ತಕ್ಕಂಥ ಮಾತು ಕ್ಲೋಸ್.
ಹಾ, ಕ್ಲೋಸ್ ಅಲ್ಲ, ಕಡ್ಲಿ ಗಿಡ ಕುರ್ಲ್ ಹಾಕೋರಿ ನೀವು. ಕಡ್ಲಿ ಗಿಡ ಕುರ್ಲ.
ಹಿಂಗಂತೀಯ?
ಹ್ಮ್, ಮತ್ತ ಅದ್ ಬೇಡ.
ಹಂಗೇನ್ ಬೇಡ. ಹೌದಿಲ್ಲ?
ಹೌದು.
ಇವತ್ತು ತಾಯಿಲ್ಲದ ಬ್ರಹ್ಮದೇವರ ತಂದೆಯಾಗಿ ಹುಡುಷ್ಯಾನಂತ ಅವ್ರು ಹೇಳ್ಯಾರ.
ಹಾ, ಹೇಳ್ಯಾರಲ್ಲ.
ಹೌದಿಲ್ಲ?
ಹೌದ್
ಇವತ್ತು 10 ಮಂದಿಗೆ ಸರಸ್ವತಿ ಅನ್ನಕ್ಕಿ ತಾಯಿದಾಳ. ಬ್ರಹ್ಮ ಪುರಾಣ ಸಂಶಯ ಬಂದ್ರೆ ಪುರಾಣ ಕೊಡಂದ್ರೆ ಕೊಡ್ತೀವಿ.
ಹೌದ್.
ನೀವು ಹಾಡುವಂತ ಕಲಾದ್ರೆ ನಿಮಗೆ ಏನಾರ ಡೌಟ್ ಇದ್ರೆ.
ಏ ಹಂಗ್ಯಾಂಗ ಸಂಶಯ
ಹೌದಿಲ್ಲ? ಅವರೆಲ್ಲರೂ ಹೋಗುವಾಗ ಹಿರಿಯ ಅಣ್ಣಂದ್ರನ್ನು ಹುಡುಕಲು ಹೋಗುವಾಗ ಏನಪ್ಪಾ ಅಂತ ಕೇಳಿದ್ರೆ ಮಾತೆಯಾಗಿರ್ತಕ್ಕಂಥ ಸರಸ್ವತಿ ದೇವಿಗೆ ನಮಸ್ಕರಿಸಲಿಲ್ಲ, ಅವಳ ಅಪ್ಪಣೆಯನ್ನು ಕೇಳಲಿಲ್ಲ.
ಏನ? ಹಾ, ಹೌದು.
ಹೌದಿಲ್ಲ?
ಹಾ,
ಆವಾಗ ಏನಪ್ಪಾ ಅಂತ ಕೇಳಿದ್ರೆ ಕ್ಷುದ್ರಳಾಗಿ ಅವಾಗ ತಾಯಿ ಶ್ರಾಪ್ ಕೊಟ್ಟಾಳ, ನೀವು ಮಾಡುವಂತ ಕಾರ್ಯಗಳೆಲ್ಲವೂ ಸಿದ್ಧಿಸದೆ ಹೋಗಲಿ,
ಹೌದು. ಏನಂತ? ನೀವು ಮಾಡುವಂತ ಕಾರ್ಯಗಳ ಸಿದ್ಧಿಸದೆ ಹೋಗದಿ.
ನಿಮ್ಮಿಂದ ಒಟ್ಟ ಯಾವ ಬೆಳಕಿಗೆ ಬಂದಿಲ್ಲ.
ಹೌದು.
ತಾಯಿಲ್ಲದ ತಂದೆ ಆಗೈತಂದ್ರೆ ಸರಸ್ವತಿ ತಾಯಿದ ಅಂತ ಹೇಳೇನಿ.
ಹಾ,
ಇನ್ನು 10 ಮಂದಿ ಹುಟ್ಟ್ಯಾರ ಅಂತ ಹೇಳಿರಿ, ಅವ್ರು ಎದರ ಹುಟ್ಟ್ಯಾರು?
ಆಹಾ,
ಕೊಡ್ಸಾಲ ಮಾಡಬ್ಯಾಡ್ರಿ, ಕುತ್ತು ಮಂದಿಗೆ ಹೇಳ್ಬೇಕು.
ಏನಂದ್ರಿ?
10 ಮಂದಿ ಏನು ಹುಟ್ಟ್ಯಾರಲ್ಲ, ಹಿಂದಿನಂತೆ ಮುಂದಿನವರು ಬ್ರಹ್ಮದೇವರ ದೇಹದಿಂದ ಉದಸಿದರು.
ಹಾ, ಹೌದ್
ಮತ್ಸ್ಯ ಪುರಾಣ ಭಾಗ 1 ಪೇಜ್ ನಂಬರ್ 11.
ಹೌದ್, ಬರ್ಕೋರಿ.
ಶರೀರ, ಶರೀರ ಅಂದ್ರೆ ಹೆಣ್ಣ, ಜೀವಾತ್ಮ ಅಂದ್ರೆ ಗಂಡ.
ಹಾ ಹಾ,
ಇವತ್ತು ಒಟ್ಟ ಗಂಡ ಹಾಡೋರು ಕೂಡ್ಸಾಲ ಮಾಡಬಾರದು.
ಯಾಕೆ ಕುಡ್ಸಲ್ ಯಾಕೆ ಮಾಡ್ತಾರ ಅವ್ರ?
ಗಾಡಿ ಒಟ್ಟ ಪರಬರ ಸುಟ್ಟ ಓಡಬೇಕು.
ಸಾಲ್ ಬಿಟ್ರ ಅವ್ನವ್ರ ದಾಂಡಿಗೆ ನಿಂತ್ ನೋಡ್ರ ನಟ ಗೋಲ್ ಕಂಡಿರ್ಬೇಕು, ಕುಡ್ಸಲ್ ಒಟ್ಟ ಮಾಡೋಂಗಿಲ್ಲ.
ಹಾ, ಇಲ್ಲಿ ಬಾಯ್ಗಡ್ ತಿರುರು ಒಟ್ಟ ನೀರ ಕಾಣ್ತಿರ್ಬೇಕ ನಿನಗ.
ಹಾ, ಅಂದ್ರ ನಾ ಗಂಡಸ್ತಂದ ನಾವು ಪವರ್ ಇದ್ದಂಗದ.
ಹತ್ ಹೌದಿಲ್ಲ?
ಹೌದ? ಹಾ
ಅದಕ್ಕೆ ನೋಡೋಣ ಈ ಮಾತಿಗೆ ಏನ್ ಹೇಳ್ತಾರ.
ಹಾ ಹಾ, ಹೌದ.
ಹೌದಿಲ್ಲ? ಇನ್ನೆರಡು ನುಡಿಕೆಯಲ್ಲಿ ಹಾಡಿ ಮತ್ ಮಾಡೋಣ
ಹಾಡಿ ಏ ಮಾಡೋಣ್ರಲ್ಲ.
ವಿಷಯ ಚರ್ಚೆ.
ಹಾ, ಇಲ್ಲಿ ಚೀಸ.
ಹೌದಿಲ್ಲ? ನೋಡವ್ ಹಿಂದಿನವ ಏನು ಬಾಳ ಹೇಳಕತ್ತ ನಾವ.
ಆಹಾ, ಏನಂತಾನು?
ಹೌದಿಲ್ಲ? ನೋಡೋನು ಎರಡು ನುಡಿ ಹಾಡಿ ಅವ ಏನೋ ಜೋತ್ ಬಿದ್ದಾನತ್ತ, ನಿನಗ ಅವಾಯ್ತಿತ್ತ.
ಹಾ, ಜೋತ್ ಬಿದ್ದತ್ತ.
ಹಾ,
ಮೊದಲ ಅವ ಜೋತಾಡೋ ಮನುಷ್ಯ ಅವ.
ಹಾಗಲ್ಲ, ತಾಳ ಬಡ್ಕೋತ ಇಲ್ಲಿ ಕಂಬಕ್ಕ ಜೋತ್ ಬಿದ್ದಾನವ.
ಆ ಹಿಂಗಂದ್ರಿ ಮೊದಲ ಅವರು ಜೋತಾಡ್ತಾವ, ಅದಕ್ಕೆ ನಾ ಹಿಂಗ ಜೋತಾಡ್ತ.
ಹಾ, ಕಲಾವಿದರು ಹೇಳಿದ್ರು, ಅವ್ರವ್ರಿಗೆ ಎತ್ತಿತ್ತ ಹೇಳಿದ್ರು.
ಹಾ, ಹೌದು.
ಹೌದಿಲ್ಲ? ಅವ್ರ ಅವ್ರದ್ದು ಮಾಡ್ಲಿ, ನೀವು ನಿಮ್ಮದು ಮಾಡ್ರಿ.
ಹಾ, ಏ ನಮಗೇನ್ ನೀವುಲಪ್ಪ.
ಹೌದಿಲ್ಲ?
ಹಾ ಹಾ, ನಾವ್ ಮೊದ್ಲ ಹೆಣ್ಮಕ್ಳು.
ನೋಡೋಣ, ಎರಡು ನುಡಿ ಕ್ಯಾಲಿ ಹಾಡಿ ಮಾತಾಡೋಣ.
ಹೌದು ಹೌದು ಹೌದು.